ಸರ್, ಒಂದು ಕಂಪ್ಲೀಟ್ ಆ್ಯಕ್ಷನ್ ಸಿನಿಮಾ. ಸಿನಿಮಾದ ಬಿಗಿನಿಂಗಲ್ಲಿ ಯಾವ ರೀತಿ ಅದನ್ನು, ಅಂದರೆ ಏನೂ ಗೊತ್ತಾಗ್ದಿರೋ ಹಾಗೆ ಮುಂದೆ ತೊಗೊಂಡೋಗುವಂಥ ನಿರ್ದೇಶಕರು, ಸೆಕೆಂಡ್ ಹಾಫಲ್ಲಿ ಏನಕ್ಕೆ ಆ, ಯಾವುದೋ ಒಂದು ಘಟನೆ ಆಗುತ್ತೆ, ಅದರಿಂದ ಕೆಲವು ಕೈದಿಗಳನ್ನ ಜೈಲಿಗೆ ಕರ್ಕೊಂಡು ಹೋಗ್ತಾರೆ, ಅದರಿಂದ ಪೊಲೀಸ್ ಆಫೀಸರ್ಗೆ ತೊಂದರೆ ಆಗುತ್ತೆ, ಅದನ್ನು ಹೇಗೆ ಆ ಮನುಷ್ಯ ನಿಭಾಯಿಸ್ತಾನೆ ಅನ್ನೋ ಒಂದು ಎಳೆನ ನಿರ್ದೇಶಕರು, ಆಮೇಲೆ ನಿರ್ಮಾಪಕರು, ಇಡೀ ಚಿತ್ರತಂಡ ಆ, ಈ ಯಥಾಶಕ್ತಿ, ಅಂದರೆ ಅವ್ರಿಗೆ ಹೇಗಾಗುತ್ತೆ, ಅದನ್ನು ಅವ್ರಿಗೆ ಕತೆ ಯಾವ ಥರ ಹೇಳಕ್ಕೆ ಬರುತ್ತೆ, ಅವ್ರದ್ದೇ ಆದ ಧಾಟಿಲಿ ಹೇಳುವಂಥ ಪ್ರಯತ್ನ ಮಾಡಿದ್ದಾರೆ. ಅವರ ಪ್ರಯತ್ನದಲ್ಲಿ ನಾನು ಕೈ ಜೋಡಿಸಿದ್ದೀನಿ. ಅಫ್ಕೋರ್ಸ್ ಇಡೀ ಸಿನಿಮಾದಲ್ಲಿ ನೀವು ನೋಡಿದಾಗೇ ಸಾಕಷ್ಟು ಆ್ಯಕ್ಷನ್ ಬ್ಲಾಕ್ ಇದ್ದಾವೆ, ಸಾಕಷ್ಟು ಥ್ರಿಲ್ಲರ್ ಎಲಿಮೆಂಟ್ಸ್ ಇದ್ದಾವೆ, ಎಮೋಷನ್ಸ್ ಇದೆ. ಸೊ ಇವೆಲ್ಲ ಇವಾಗ ಕನ್ನಡ ಸಿನಿಮಾಗಳು ವಾರದಿಂದ ವಾರಕ್ಕೆ ನೀವೇ ನೋಡ್ತಿರೋ ಹಾಗೆ ಪ್ರತಿ ವಾರ ಕಡಿಮೆ ಅಂದ್ರೆ ಒಂದು ಆರು ಏಳು ಸಿನಿಮಾ ರಿಲೀಸ್ ಆಗುತ್ತೆ. ಸೊ ಈ ವಾರನೂ ಹಾಗೆ. ಸೊ ಎಲ್ಲ ಸಿನಿಮಾಗಳ ಜೊತೆ ನಾವು ಕೂಡ ನಮ್ಮ F I R six to six cinema release ಮಾಡಿದ್ದೀವಿ. ಈ ಸಿನಿಮಾಗೆ ಪ್ರೋತ್ಸಾಹ ಮಾಡ್ತಾರೆ ಅನ್ನೋ ಒಂದು ಭರವಸೆ ನನಗಿದೆ. ಜೊತೆಗೆ ಆ, ನಿರ್ಮಾಪಕರಿಗೆ ಈ ಸಿನಿಮಾಯಿಂದ ಮೇಡಮ್ ನಿರ್ಮಾಣ ಮಾಡಿದ್ದಾರೆ, ಆ, ಸಿರಿ ಅವರು ಆ್ಯಕ್ಟ್ ಮಾಡಿದ್ದಾರೆ, ನಮ್ಮ ಯಶ ಅವರಿದ್ದಾರೆ, ಶ್ವೇತಾ ಅವರಿದ್ದಾರೆ. ಅವ್ರೆಲ್ರಿಗೂ ಒಳ್ಳೇದಾಗ್ಲಿ ಅಂತ ನಾನು ಪ್ರಾರ್ಥಿಸ್ತೀನಿ ಸರ್. ಸರ್ ಏನಿಲ್ಲ, ನಾವು ಒಳ್ಳೆ ಸಿನಿಮಾ ಮಾಡಿದ್ರೆ ಥಿಯೇಟ್ರಿಗೆ ಬಂದೇ ಬರ್ತಾರೆ. ಸಿನಿಮಾ ಪ್ರಚಾರ ಆಗಲಿ, ಸಿನಿಮಾಲಿರೋ ಕಂಟೆಂಟ್ ಆಗಲಿ, ಅದನ್ನ ಥಿಯೇಟ್ರಲ್ಲಿ ಕೂತ್ಕೊಂಡು ಎಕ್ಸ್ಪೀರಿಯನ್ಸ್ ಮಾಡಬೇಕು ಅನ್ನೋ ಒಂದು ಸಿನಿಮಾನ ನಾವು ತಯಾರು ಮಾಡಿದಾಗ ಆವಾಗ ಥಿಯೇಟ್ರಿಗೆ ಬಂದು ಸಿನಿಮಾ ನೋಡ್ತಾರೆ. ಅಂತ ಅದಾದ್ಮೇಲೆ ಟೆಲಿವಿಷನ್ಗೆ ಬರುತ್ತೆ ಅಥವಾ ಓ ಟಿ ಟಿಗೆ ಬರುತ್ತೆ ಅಫ್ಕೋರ್ಸ್. ಬಟ್ ಇವಾಗ ಏನಾಗ್ಬಿಟ್ಟಿದೆ, ಜನರ ಅಟೆನ್ಷನ್ ಸ್ಪ್ಯಾನ್ ಭಾಳ ಕಡಿಮೆ ಆಗಿದೆ, ಅವ್ರಿಗೆ ಆಪ್ಷನ್ಸ್ ಜಾಸ್ತಿ ಆಗಿದೆ. ಓ ಟಿ ಟಿಲಿ ಬರುತ್ತೆ ಅನ್ನೋ ಒಂದು ನಂಬಿಕೆ ಅವ್ರಿಗೆ ಮುಂಚೆನೇ ಇರುತ್ತೆ, ಹಾಗಾಗಿ ಥಿಯೇಟ್ರಿಗೆ ಬರಲ್ಲ. ಆದರೆ ಈ ಸಿನಿಮಾ ಥಿಯೇಟ್ರಿಗೆ ಹೋಗಿ ನೋಡಿದ್ರೇನೆ ಇದ್ರ ಸಮಾಧಾನ ಸಿಗೋದು, ಇದರ ಅನುಭವ ಸಿಗೋದು ಅನ್ನೋ ಥರ ಸಿನಿಮಾ ನಾವು ಮಾಡಿದಾಗ ಒಂದು ಚಿತ್ರತಂಡವಾಗಿ ಆವಾಗ ಥಿಯೇಟ್ರಿಗೆ ಬಂದು ಆ ಅನುಭವ ಪಡಿತಾರೆ ಸರ್, ಖಂಡಿತ.
ಸಿಕ್ಸ್ ಟು ಸಿಕ್ಸ್ ಅಂತ ಈಗ ನೋಡ್ಕೊಂಡು ಆಚೆ ಬಂದು ಇದರಲ್ಲಿ ನಾನು ಆ್ಯಕ್ಟ್ ಮಾಡಿದ್ದೀನಿ ನಮ್ಮ ಯಶರಾಜ್ ಜೋಡಿನಕ್ಕೆ. ಸೊ ತುಂಬ ಚೆನ್ನಾಗಿ ಬಂದಿದೆ. ಇದರಲ್ಲಿ ನಾವು ನೋಡುವಂಥದ್ದು ಏನಂತಂದರೆ ತುಂಬ ಆ್ಯಕ್ಷನ್ ಸೀನ್ಸ್ ಇದೆ, ಫೈಟ್ಸ್ ಇರಲಿ ಮತ್ತು ಸ್ಟೋರಿ ಇರಲಿ. ಇವಾಗ ಲೇಟೆಸ್ಟಿಗೆ ಅಟ್ ಪ್ರೆಸೆಂಟ್ ಒಂದು ನೈಟಲ್ಲಿ ನಡೆಯುವಂಥ ಸ್ಟೋರಿ ಇದು. ಸೊ ಈ ಮಾರ್ನಿಂಗ್ ಟು ಈವ್ನಿಂಗ್ ಒಳಗಡೆ ಏನು ಒಂದು ಥ್ರಿಲ್ಲಿಂಗ್ ಇದೆಯಾ, ಥ್ರಿ ಥ್ರಿಲ್ಲಿಂಗ್ ಇದೆ ಅಂತ ಗೊತ್ತಾಗತ್ತೆ ಇಲ್ಲಿ. ತುಂಬ ಚೆನ್ನಾಗಿ ಬಂದಿದೆ, ಎಲ್ಲ ರೆಸ್ಪಾನ್ಸ್ ಚೆನ್ನಾಗಿದೆ ನೋಡಿ. ಫುಲ್ ಆಗಿದೆ ಇವತ್ತು, ಫುಲ್ ಥಿಯೇಟ್ರ್ ಫುಲ್ ಆಗಿದೆ. ಸೊ ಎಲ್ಲರೂ ನಮ್ಮನ್ನ ಆಶೀರ್ವಾದ ಮಾಡಿ, ಚೆನ್ನಾಗಿ ಬಂದಿದೆ. ಎಲ್ಲರೂ ಬಂದು ಥಿಯೇಟ್ರಿಗೆ ಸಿನಿಮಾ ನೋಡಿ.
ಈಗಿನ ನೋಡ್ಕೊಂಬಂದೆ ಮೂವಿನ. Full and full action packed ಆಗಿದೆ. ಸೊ ಎಲ್ರಿಗೂ ಆ್ಯಕ್ಷನ್ ಇಷ್ಟ ಆದವ್ರಿಗೆಲ್ಲ ತುಂಬ ಇಷ್ಟ ಆಗುತ್ತೆ. And thank you for the whole team. ಎಲ್ಲರೂ ಹೋಗಿ ಮೂವಿ ನೋಡಿ ಸಪೋರ್ಟ್ ಮಾಡಿ. ಆ್ಯಂಡ್ ಇದು ನಮ್ಮ makeup artist, <laughs> film makeup artist.
Movie ನೋಡಿ ತುಂಬಾ ಖುಷಿ ಆಯಿತು. ದಯವಿಟ್ಟು ಎಲ್ಲರೂ ಥಿಯೇಟರ್ಗೆ ಬಂದು ಮೂವಿ ನೋಡಿ. ಆ್ಯಂಡ್ ಒಂದು ದಿನದಲ್ಲಿ ನಡೆಯುವಂಥ ಇನ್ಸಿಡೆಂಟ್ನ ತುಂಬಾ ಚೆನ್ನಾಗಿ ತೋರಿಸಿದ್ದಾರೆ ನಮ್ಮ ಡೈರೆಕ್ಟರ್.
ಆ, ಮಾಮೂಲಿ ನಮ್ಮ ಕೆಲಸ ನಾವು ಏನಿದೆ ಅಚ್ಚುಕಟ್ಟಾಗೆ ಮಾಡೋದು ನಮ್ಮ ಧರ್ಮ. ಡೈರೆಕ್ಟ್ರು ಏನು ಹೇಳಿದ್ದಾರೆ, ಅವ್ರೇನು ತಕ್ಕೊಟ್ಟಿರ್ತಾರೆ ಅದನ್ನು ನ್ಯಾಯವಾಗಿ ಕೆಲಸ ಮಾಡೋದು ನಮ್ಮ ಕರ್ತವ್ಯ. ಹಾಗಾಗಿ ನಮ್ಮ ಕೆಲಸ ಮಾಡಿದ್ದೀವಿ. ಎಕ್ಸಾಮ್ ಬರೆದಿದ್ದೀವಿ. ಈ ರಿಸಲ್ಟು ಇವತ್ತಿಂದ ಸ್ಟಾರ್ಟು. ಜನ ಎಲ್ಲ ಒಂದಷ್ಟು ಬ್ಲೆಸ್ಸಿಂಗ್ಸ್ ಇಟ್ಟು ಮಾಡಿದ್ರೆ ಒಂದು ಹೊಸ ನಿರ್ದೇಶಕರು ಕೂಡ ಒಂದು ಏನಂತಾರೆ, ಒಂದು ಪ್ರಮೋಷನಲ್ ಅನ್ನೋ ಥರದಲ್ಲಿ ಇರುತ್ತೆ. ಪ್ರಮೋಷನು ಒಂದು ಸಿನಿಮಾಯಿಂದ ಸಿನಿಮಾಗೆ ಪ್ರಮೋಷನ್ ಆಗಲಿ, ಒಳ್ಳೊಳ್ಳೆ ಸಿನಿಮಾಗಳು ಮಾಡಲಿ ಅಂತ ಕೇಳ್ಕೊತೇನೆ ಅಷ್ಟೇ.
ತುಂಬ ಚೆನ್ನಾಗಿ ಬಂದಿದೆ. ಎಲ್ಲರೂ ಥಿಯೇಟ್ರ್ ಬಂದು ಸಿನಿಮಾ ನೋಡಿ ಅಂತ ಬೇಡ್ಕೊತೀನಿ. ಫುಲ್ ಆ್ಯಕ್ಷನ್ ಇದೆ ಸಿನಿಮಾದಲ್ಲೇ, ಸಾಂಗ್ಸ್ ಇದೆ, ಎಲ್ಲ ಸೆಂಟಿಮೆಂಟ್ ಇದೆ, ಫ್ಯಾಮಿಲಿ ಸೆಂಟಿಮೆಂಟು. ದಯವಿಟ್ಟು ಎಲ್ಲರೂ ಥಿಯೇಟ್ರ್ ಬಂದು ಸಿನಿಮಾ.